ಎಲ್ರಿಗೂ ಗೊತ್ತೇ ಇದೆ, ಹಿರಿಯ ಪತ್ರಕರ್ತರಾದಂತಹ ಶಶಿಧರ್ ಭಟ್ ಅವರು ತೀವ್ರ ನಿಗಾ ಘಟಕದಲ್ಲಿ ಆಸ್ಪತ್ರೆಯಲ್ಲಿದ್ದಾರೆ. ಆಸ್ಪತ್ರೆಯಿಂದ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ರು, ತಮ್ಮ ಅಸಹಾಯಕತೆಯನ್ನ ಹೊರಗಡೆ ಹಾಕಿದ್ರು. ಮಾತ್ರವಲ್ಲ, ಕರ್ನಾಟಕ ಸರ್ಕಾರ ಎಲ್ಲಾ ವಿಧದ ಸೌಲಭ್ಯಗಳನ್ನ ಒದಗಿಸ್ತೇವೆ, ಮಾತ್ರವಲ್ಲ ಎಲ್ಲಾ ಖರ್ಚು ವೆಚ್ಚಗಳನ್ನ ಸರ್ಕಾರವೇ ಭರಿಸುತ್ತೆ ಅನ್ನುವಂತ ಒಂದು ವಿಚಾರವನ್ನ ಹೇಳಿದ್ರು. ಆದ್ರೆ ಶಶಿಧರ್ ಭಟ್ ಅವರು ಯಾರು, ಶಶಿಧರ್ ಭಟ್ ಅವರ ಹಿನ್ನೆಲೆ ಏನು? ಶಶಿಧರ್ ಭಟ್ ಅವರು ಪತ್ರಕರ್ತ ಅಂತ ಗೊತ್ತಿದೆ, ಆದ್ರೆ ಸೌಜನ್ಯ ವಿಚಾರದಲ್ಲಿ ಧ್ವನಿ ಎತ್ತಿದಂತಹ ಓರ್ವ ಪತ್ರಕರ್ತ ಅಂತ ಯಾರಿಗೂ ಗೊತ್ತಿಲ್ಲ. ಸೌಜನ್ಯ ಹೋರಾಟದಲ್ಲಿ ತೊಡಗಿಸಿಕೊಂಡಂತಹ ಸಂದರ್ಭದಲ್ಲಿ, ಹೋರಾಟಗಳು ನಡೀತಾ ಇದ್ದಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಮತ್ತು DK Shivakumar ಅವರು ಧರ್ಮಸ್ಥಳವನ್ನ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಅದನ್ನ ವಿರೋಧಿಸಿದವರಲ್ಲಿ ಒಬ್ಬರು. ಆ ಒಂದು ವಿಚಾರವನ್ನ ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಶಶಿ ಭಟ್ ಅಂತ ಕೇಳಿದ್ರೆ ಎಲ್ರಿಗೂ ಗೊತ್ತೇ ಇದೆ, ಜಾತ್ಯತೀತ ಪತ್ರಕರ್ತರಲ್ಲಿ ಒಬ್ರು. ಅಂದ್ರೆ ಎಲ್ಲಾ ವಿಚಾರಗಳನ್ನ ತಮ್ಮ ಸ್ವಂತ ಇಚ್ಛೆಯಿಂದಲ್ದೆ ಸಾಮಾಜಿಕವಾಗಿ ಏನೆಲ್ಲ ಅವಶ್ಯಕತೆ ಇದೆಯೋ ಅವುಗಳೆಲ್ಲವನ್ನ ಸಮಾಜದ ಮುಂದೆ ತಲುಪಿಸುವಲ್ಲಿ ಅವರ ಒಂದು ಹೆಚ್ಚಿನ ಪಾತ್ರ ಇದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಸ್ವತಂತ್ರ ಪತ್ರಿಕೆ ಉದ್ಯಮನ ನೆಚ್ಚಿಕೊಂಡು ತನ್ನ ಯೂಟ್ಯೂಬ್ ಚಾನೆಲ್ ಮುಖಾಂತರ ತನಗೆ ಸಾಧ್ಯವಾದಂತಹ ಒಂದು ಭಾಷೆಯಲ್ಲಿ, ತನಗೆ ಸಾಧ್ಯವಾದಂತಹ ಒಂದು ಮಟ್ಟದಲ್ಲಿ ಜನರಿಗೆ ಸುದ್ದಿಯನ್ನು ತಿಳಿಸುವಂತಹ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಬೆಂಬಲವನ್ನ ನೀಡ್ತಾನೂ ಇದ್ವಿ. ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚಿನ ಅಂದ್ರೆ 24x7 ಅಂತ ಹೇಳ್ಬೋದು, ಯಾವಾಗ್ಲೂ ಆಕ್ಟಿವ್ ಆಗೇ ಇರ್ತಾರೆ. ಈ ಒಂದು ಇಳಿ ವಯಸ್ಸಿನಲ್ಲಿಯೂ ಜನರ ಮೇಲೆ ಇರುವಂತಹ ಒಂದು ಕಾಳಜಿ ನಮಗಿಲ್ಲಿ ಗೊತ್ತಾಗುತ್ತೆ. ಆದ್ರೆ ಸೌಜನ್ಯ ವಿಚಾರದಲ್ಲಿ ಯಾರು ಹೆಚ್ಚಿನ ಪತ್ರಕರ್ತರು ಯಾರು ವಿಚಾರವನ್ನ ಪ್ರಸ್ತಾಪ ಮಾಡದೇ ಇದ್ದಂತಹ ಸಂದರ್ಭದಲ್ಲಿ ಶಶಿಧರ್ ಭಟ್ ಅವರು ನಿರ್ಭೀತಿಯಿಂದ ಈ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಅದು ಪ್ರಸ್ತಾಪ ಮಾಡಿದ್ದು ಯಾವಾಗ? ಸಿಎಂ ಮತ್ತು DCM ಅವರು ಧರ್ಮಸ್ಥಳವನ್ನ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಅವರೊಂದು ವಿಡಿಯೋವನ್ನ ಹಾಕ್ತಾರೆ. ಆ ಒಂದು ವಿಡಿಯೋವನ್ನ ನಾವು ನೋಡ್ತಾ ಹೋಗೋಣ.
ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಧರ್ಮಸ್ಥಳಕ್ಕೆ ಭೇಟಿ ನೀಡಿದರು. ಅವರು ಮಂಜುನಾಥನ ದರ್ಶನವನ್ನು ಪಡೆದು ಅದರಂತೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ಜೊತೆ ಕೂಡ ಅವರು ಮಾತನಾಡಿದರು. DK Shivakumar ಅವರು ವೀರೇಂದ್ರ ಹೆಗ್ಗಡೆಯವರ ಕಾಲಿಗೆ ನಮಸ್ಕಾರ ಮಾಡಿದರು. ಇಬ್ಬರಿಗೂ ಕೂಡ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದ ಸಿಕ್ಕಿತು. ಸೊ ವೀರೇಂದ್ರ ಹೆಗ್ಗಡೆಯವರು ಒಂದು ಕರ್ನಾಟಕದ ರಾಜ್ಯ ಸರ್ಕಾರದ ಬಗ್ಗೆ ಹೆಚ್ಚಿನ ಪ್ರೀತಿಯನ್ನು ಇತ್ತೀಚೆಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವಾಗ ಬೇರೆ ಬೇರೆ ಯೋಜನೆಗಳು ಬಂದವು, ಗ್ಯಾರಂಟಿಗಳು, ಆ ಗ್ಯಾರಂಟಿಗಳಿಂದಾಗಿ ಧರ್ಮಸ್ಥಳಕ್ಕೆ ಬರುತ್ತಿರುವ ಜನಸಂಖ್ಯೆ, ಭಕ್ತರ ಸಂಖ್ಯೆ ಹೆಚ್ಚಾಗ್ತಿದೆ.
ಅಂಥೇಳಿ ಅವರು ಒಂದು ಪತ್ರವನ್ನು ಕೂಡ ಮುಖ್ಯಮಂತ್ರಿಗಳಿಗೆ ಬರೆದಿದ್ದರು. ಅದಾದ ಮೇಲೆ ಧರ್ಮಸ್ಥಳದ ಬಗ್ಗೆ ವಿಶೇಷ ಪ್ರೀತಿ ಮುಖ್ಯಮಂತ್ರಿಗಳಿಗೆ ಬಂತು ಅಂತ ನನಗೆ ಅನಿಸುತ್ತೆ. ಉಪಮುಖ್ಯಮಂತ್ರಿಗಳು ಹಾಗಲ್ಲ, ಅವರು ದೇವಸ್ಥಾನಗಳಿಗೆ, ಎಲ್ಲ ಮಠಗಳಿಗೆ ಇದಕ್ಕೆ ಭೇಟಿ ನೀಡುವಂಥವ್ರು. ಆದರೆ ಈಗೊಂದು ಬಹಳ ಮುಖ್ಯವಾದ ಒಂದು ಪ್ರಶ್ನೆ ಇದೆ. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಧರ್ಮಸ್ಥಳಕ್ಕೆ ಭೇಟಿ ನೀಡಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ. ಯಾಕೆಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಧರ್ಮಸ್ಥಳದಂತಹ ಒಂದು ದೈವ ಪ್ರದೇಶಕ್ಕೆ ಭೇಟಿ ನೀಡುವುದಕ್ಕೂ ಒಬ್ಬ ಮುಖ್ಯಮಂತ್ರಿಯಾಗಿ ಭೇಟಿ ನೀಡುವುದಕ್ಕೂ ವ್ಯತ್ಯಾಸ ಇದೆ. ಸಾಮಾನ್ಯ ವ್ಯಕ್ತಿ ಯಾವುದೋ ದೇವಸ್ಥಾನಕ್ಕೆ ಹೋಗ್ತಾನೆ, ಬರ್ತಾನೆ, ನಮಸ್ಕಾರ ಮಾಡ್ತಾನೆ, ಬರ್ತಾನೆ. ಆದರೆ ಇಲ್ಲಿ ಹಾಗಲ್ಲ. ಯಾಕೆ ಹಾಗಲ್ಲ? ಒಂದು, ಧರ್ಮಸ್ಥಳ ಈಗ ವಿವಾದದ ಕೇಂದ್ರವಾಗಿದೆ ಅನ್ನೋದು. ಅದು ಉಳಿದಂತೆ ಕೇವಲ ಧಾರ್ಮಿಕ ಕೇಂದ್ರವಾಗಿ ಉಳಿದಿಲ್ಲ, ಅದು ಅದರ ಜೊತೆಗೆ ಒಂದು ಸೌಜನ್ಯ ಹತ್ಯೆಯ ಪ್ರಕರಣ ಏನಿದೆಯಲ್ಲ, ಆ ಪ್ರಕರಣ ಬೇರೆ ಬೇರೆ ರೂಪವನ್ನು ಪಡೆಯುತ್ತಾ ಇದೆ. ಹಾಗೂ ಧರ್ಮಸ್ಥಳದ ಎದುರುಗಡೆ ಇರುವ ನೇತ್ರಾವತಿ ನದಿಯಲ್ಲಿ ಹಲವಾರು ಹೆಣ್ಣು ಮಕ್ಕಳ ದೇಹಗಳು ತೇಲಿ ಹೋಗಿವೆ ಎನ್ನುವ ದೂರಿದೆ. ಅಲ್ಲಿ ಕೆಲವರು ಅಂತಹ ಆರೋಪಗಳನ್ನು ಕೂಡ ಮಾಡ್ತಿದ್ದಾರೆ. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೆಗ್ಗಡೆಯವರ ಕುಟುಂಬ ಏನಿದೆ, ಕುಟುಂಬದ ಅವರ ಸಹೋದರನ ಮಗ ಏನಿದೆ, ಅವರ ಮೇಲೆ ಕೂಡ ಆರೋಪ ಮಾಡುವವರಿದ್ದಾರೆ. ಅದರ ಜೊತೆಗೆ ಇಡೀ ಒಂದು ಧರ್ಮಸ್ಥಳ ಹೆಗ್ಗಡೆ ಕುಟುಂಬದ ನಿಯಂತ್ರಣದಲ್ಲಿ ಕೆಲಸ ಮಾಡುತ್ತಿದೆ. ಇಡೀ ಧರ್ಮಸ್ಥಳದಲ್ಲಿರುವ ಪ್ರತಿಯೊಬ್ಬ ಅಧಿಕಾರಿಗಳು, ನ್ಯಾಯಾಂಗ ವ್ಯವಸ್ಥೆ, ಅಲ್ಲಿರುವ ಕಾರ್ಯಾಂಗ ವ್ಯವಸ್ಥೆ ಎಲ್ಲರೂ ಕೂಡ ಕೇವಲ ಮಂಜುನಾಥನ ಭಕ್ತರಾಗಿಲ್ಲ, ವೀರೇಂದ್ರ ಹೆಗ್ಗಡೆಯವರ ಕುಟುಂಬದ ಭಕ್ತರೂ ಆಗಿದ್ದಾರೆ ಅನ್ನುವ ಆರೋಪ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಅಲ್ಲಿಗೆ ಭೇಟಿ ನೀಡುವುದರಿಂದ ಅದು ಯಾವ ಪರಿಣಾಮವನ್ನು ಬೀರುತ್ತೆ? ಕೇವಲ ಅವರು ಮಂಜುನಾಥನ ದರ್ಶನವನ್ನು ಮಾಡಿ ಬಂದಿಲ್ಲ, ಅವರನ್ನು ಸ್ವಾಗತಿಸಿದವರು ವೀರೇಂದ್ರ ಹೆಗ್ಗಡೆ ಕುಟುಂಬದ ಸದಸ್ಯರುಗಳು. ಹರ್ಷೇಂದ್ರ ಹೆಗ್ಗಡೆಯವರು ಸ್ವಾಗತಿಸ್ತಾರೆ. ಅದಾದ ಮೇಲೆ ಹೋಗಿ ಅವರು ಮೈ ಮೇಲಿನ ಬಟ್ಟೆಯನ್ನು ತೆಗೆದು ಒಂದು ಶಾಲನ್ನು ಹೊದ್ದುಕೊಂಡು ಮಂಜುನಾಥನ ದರ್ಶನವನ್ನು ಪಡಿತಾರೆ, ಅಣ್ಣಪ್ಪ ಭೂತ ದರ್ಶನವನ್ನು ಪಡಿತಾರೆ. ಅದಾದಮೇಲೆ ವೀರೇಂದ್ರ ಹೆಗ್ಗಡೆಯವರ ದರ್ಶನವನ್ನು ಪಡಿತಾರೆ.
ಇದು ಒಟ್ಟಾರೆಯಾಗಿ ಅಲ್ಲಿರುವ ಆಡಳಿತ ವ್ಯವಸ್ಥೆಗೆ ಅದು ಎಂಥ ಸಂದೇಶವನ್ನು ಕೊಡುತ್ತೆ? ಅಲ್ಲಿ ನಡೆಯುತ್ತಿರುವ ಎಲ್ಲ ಚಟುವಟಿಕೆಗಳೇನಿವೆ, ಆ ಚಟುವಟಿಕೆಗಳಿಗೆ ಈ ಸರ್ಕಾರವೇ ಪ್ರೋತ್ಸಾಹ ನೀಡಿದಂತೆ ಅಲ್ವೇ? Come to the second question. ಈವಾಗ ಅಲ್ಲಿ ಇಂತಹ ಯಾವುದೋ ಒಂದು ಘಟನೆ ನಡೀತು ಅಂದ್ಕೊಳ್ಳಿ, ಸೌಜನ್ಯ ಪ್ರಕರಣ ಅಂತ ಏನಿದೆ ಅದರಂತೆ ಇನ್ನೊಂದು ಯಾವುದೋ ಪ್ರಕರಣ ಅಲ್ಲಿ ನಡೆದಂತಹ ಸಂದರ್ಭದಲ್ಲಿ, ಬೇರೆ ಬೇರೆ ರೀತಿಯ ಆರೋಪ ಬಂದಂಥ ಸಂದರ್ಭದಲ್ಲಿ ಅಲ್ಲಿರುವ ಆಡಳಿತ ಯಂತ್ರ ಯಾವ ರೀತಿ ವರ್ತನೆ?
ಸೊ ಸ್ನೇಹಿತರೆ, ಈ ವಿಡಿಯೋ ಪೂರ್ತಿಯಾಗಿ ಇಲ್ಲಿ ಹಾಕಿಲ್ಲ, ಆದ್ರೂ ಈ ವಿಡಿಯೋದ ತುಣುಕೊಂದು ನಿಮ್ಮ ಮುಂದೆ ಹಾಕಿದ್ದೇನೆ. ಯಾಕಂದ್ರೆ ಸೌಜನ್ಯ ಹೋರಾಟದಲ್ಲಿ ತೊಡಗಿಸಿಕೊಂಡಂತಹ ಓರ್ವ ವ್ಯಕ್ತಿ ಇವತ್ತು ಇಷ್ಟೊಂದು ದಯನೀಯ ಅವಸ್ಥೆಯಲ್ಲಿ ಇದ್ದಾರೆ ಅಂದ್ರೆ ಸೌಜನ್ಯ ಹೋರಾಟಗಾರರು ದಯವಿಟ್ಟು ಈ ಒಂದು ವ್ಯಕ್ತಿಯನ್ನ ಮೀಟ್ ಮಾಡಬೇಕಾದಂತಹ ಒಂದು ಅನಿವಾರ್ಯತೆ ಇದೆ. ಅವರಿಗೆ ಏನೆಲ್ಲ ಸಹಾಯ ಮಾಡಬೇಕು ಅದನ್ನ ಮಾಡಬೇಕಾದಂತಹ ಒಂದು ಅವಶ್ಯಕತೆ ಇದೆ. ಸೊ ಆದ್ರಿಂದಾಗಿ ಆ ಒಂದು ವ್ಯಕ್ತಿ ಯಾವಾಗ ಒಂದು ಹೆಣ್ಣಿಗೋಸ್ಕರ ಏನು ನ್ಯಾಯ ನಿರಾಕರಿಸಲ್ಪಟ್ಟಂತಹ 12 ವರ್ಷಗಳು ಆ ಒಂದು ನಿರಂತರ ಹೋರಾಟಕ್ಕೆ ಬೆನ್ನೆಲುಬಾಗಿ ನಿಂತಹ ಅವರು ಹಿರಿಯ ಪತ್ರಕರ್ತನ ಈ ಒಂದು ದಯನೀಯ ಅವಸ್ಥೆಯಲ್ಲಿ ನಾವು ಭಾಗಿಗಳಾಗೋಣ. ನಿಮ್ಮ ಪ್ರಾರ್ಥನೆಯಲ್ಲಿ ಸೇರಿಸಿಕೊಳ್ಳಿ. ಆದಷ್ಟು ಬೇಗ ಗುಣಮುಖರಾಗಿ ಮತ್ತೆ ತಮ್ಮ ನಿರಂತರ ಹೋರಾಟದಲ್ಲಿ ಭಾಗವಹಿಸುವಂತಾಗಲಿ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಅನಿಸಿದ್ರೆ ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.